ಸಂಕ್ರಾಂತಿ ಬಂತು ರಥ ರಥ, ಮನಸ್ಸೆಲ್ಲ ಮನಸ್ಸು ಬಿತ್ತೋ ಬಿತ್ತೋ. ಇನ್ನು ಎಳ್ಳು ಬೆಲ್ಲ ತಿಂದಿಲ್ಲ, ನಾಳೆ ಕಲ್ವೆ ತಾನೇ ಹಬ್ಬ.
ಹ್ಮ್ ಹ್ಮ್ ಆಲೆ ಹುಡ್ಗ ಕುಕ್ಕಂಡೇನೋ ಮಾಡ್ತೈತಿ ಹೊರಗೆ ಕುಕ್ಕಂಡು. ಬತ್ತೇನ್ಲ ಪಾಪ?
ಎಲ್ಲಿಗಜ್ಜಿ?
ನೆನ್ನೆ ಹೇಳ್ತಿದ್ದಲ್ಲಪ್ಪ, ಅದು ಬೇಕು ಇದು ಬೇಕು ಅಂತಂದು ತರಕ್ ಹೋಗ್ತಿದ್ದೀನಿ.
ಏ ವಾಗಜ್ಜಿ, ನಾನ್ ಬರಲ್ಲ. ಹ್ಮ್, ಬಂದ್ರೆ ಎಲ್ಲ ಮೂಟೆ ಹೊರಸ್ತಂಗ್ ಗೋರಿಸ್ತೀಯ ನನ್ ಮ್ಯಾಲೆ. ಒಂದು ಕವರ್ ಕೂಡ ಇಟ್ಕೊಂಬಲ್ಲ. ನಾನ್ ಒಳ್ಳೆ ಆ, ಕ- ಆ ಕೈಯಾಗ ಒಂದ್, ಈ ಕೈಯಾಗ ಒಂದ್, ತಲೆ ಮೇಲೆ ಒಂದ್, ಕಗ್ಗದಾಗ ಒಂದ್ ಇಟ್ಕೊಂಬರ್ಬೇಕು. ಹೋಗು, ನಾನ್ ಬರಲ್ಲ. ಅಮ್ಮಾಯಿ ಬರ್ತೈತೇನು?
ಹ್ಞೂನಪ್ಪ, ನಿಮ್ಮ ಅಮ್ಮನೂ ಬರ್ತಾಳೆ.
ಹ್ಮ್ ಸರಿ ಆಯ್ತು, ಹೋಗ್ರಿ.
ಅಮ್ಮು, ನೀನ್ ಬತ್ತೀಯಾ?
ಹಾ ಇಲ್ಲಪ್ಪ, ನಾನು ಬರಲ್ಲ. ನಾನು ಪ್ರವೀಣ್ ಆಟ ಆಡ್ಕೊಂತೀವಿ, ಮತ್ತೀಗ ಧನ್ಯ ಬರ್ತಾನೆ, ಜೊತೆಗೆ ಆಟ ಆಡ್ತೀವಿ.
ನಿಮಗೆ ಇಬ್ರಿಗೂ ಯಾತ ತರಲ್ಲ ಹೋಗ್ರಿ, ಎಲ್ಲಿಗನ ಕರೆದ್ರೆ ಬರಲ್ಲ ಏನಿಲ್ಲ.
ಅಜ್ಜಿ, ನಂಗೆ ಅವೆಲ್ಲ ಗೊತ್ತಿಲ್ಲ. ನನ್ ಕಡಲೆಕಾಯಿ, ಗೆಣಸು, ಅವರೆಕಾಯಿ, ಕಬ್ಬು ಎಲ್ಲ ತಕೊಂಡ್ ಬರ್ಬೇಕು. ಆಮೇಲೆ ನಮ್ಗೊಂದ್ ಜೊತೆ ಬಟ್ಟೆ ತರ್ಬೇಕು, ಫ್ರಾಕ್ ಆಗ್ಲಿ ಯಾವ್ದನ ತಕೊಂಡ್ ಬರ್ಬೇಕು ನೀನು. ನಾನ್ ಇವಾಗ್ಲೇ ಹೇಳ್ತೀನಿ, ನನಗೇನ ಬಟ್ಟೆ ತರ್ಲಿಲ್ಲ ಅಂದ್ರೆ ಹಬ್ಬ ಮಾಡಕ್ಕೆ ಬಿಡಲ್ಲ ಅಷ್ಟೇ. ಓಹೋ.
ಯಾತ ಏನ್ ಮಾಡ್ತೀಯಾ?
ಹಾ ಏನ್ ಮಾಡ್ತೀನಂತೆ, ಏನಿಲ್ಲ, ಕಬ್ಬೆಲ್ಲ ಮುರ್ದಾಕಿತ್ತೀನಿ, ಆಮೇಲೆ ಅವರೆಕಾಯಿ ಗೆಣಸೆಲ್ಲನ ಎಸಿತೀನಿ ಅಷ್ಟೇ. ಓ, ಬಟ್ಟೆನೂ ತರ್ಬೇಕು, ಎಲ್ಲಾನು ತರ್ಬೇಕು. ಆಮೇಲೆ ನನ್ಗೂ ಅಮ್ಮಿಗೂ ಇಬ್ರಿಗೂ ಒಂದೊಂದ್ ಪ್ಲೇಟ್ ಗೋಬಿ ತಕೊಂಡ್ ಬಾ.
ಮತ್ತೀಗ ನೀವು ಬಂದ್ರೆ ತಾನೇ ಆ ಎಂಥ ಬಟ್ಟೆ ತಕೊಂಬಂದಂತಂದು ನಮ್ಗೆ ಗೊತ್ತಾಗ್ತೈತಿ. ನಾವ್ ಎಂಥವ ತರೋದು, ನನ್ಗೆ ಅದಿಷ್ಟ ಇಲ್ಲ ಇದಿಷ್ಟಿಲ್ಲ ಅಂದ್ರೆ ಆ ಮಂತಾಗ ಆಟ ಆಡಕ್ಕೆ ಬರ್ರಿ ಮತ್ತೀಗ ಹೋಗೋಣ.
ಹ್ಮ್ ವಾಗಜ್ಜಿ, ನಾನ್ ಬರಲ್ಲ, ಅಮ್ಮಿನ್ ಕರ್ಕೊಂಡು ಹೋಗು. ನೀವ್ ಎಂತ ತಂದ್ರು ನಾವ್ ಇಕ್ಕೊಂತೀವಿ. ನಾನು ಬರಲ್ಲಪ್ಪ. ಆ ಜಾಸ್ತಿ ಆ, ಜನ ಇರ್ತಾರೆ. ಹ್ಮ್ ಹೋಗು, ನಾನ್ ಬರಲ್ಲ.
ಹ್ಮ್ ಸರಿ ಆಯ್ತಪ್ಪ, ತಗೊಬತ್ತೀವಿ ಹೇಳ್ರಿ. ಇನ್ನು ನಿಮ್ಮ ಅಮ್ಮ ಏನು ಮಾಡ್ತಾಳೋ ಒಳಗೆ. ನಾನು ರೆಡಿಯಾಗಿ ಓಟತ್ತಾತು, ಇನ್ನು ಆ ಪಿಳ್ಳೆ ಬರ್ತೀನಿ ಅಂದು ಇನ್ನೂ ಬರೋದ್ರಾಗೆ ಐತಿ.
ಅಮ್ಮ ಯಾವಾಗ್ಲೂ ಲೇಟೆ, ರಪ್ಪನ್ ರೆಡಿನೇ ಆಗಲ್ಲ.
ನಡಿಯತ್ತೆ ಹೋಗೋಣ. ಅಲ್ವಾ ಅಮ್ಮಣಿ, ಊಟಕ್ಕೆ ಬೇಕೆ? ಆ ಎಲ್ಲಿ ಕೈಯಾಗ ಒಂದು ಕವರ್ ಇಟ್ಕೊಂಡಿಲ್ಲ, ಬ್ಯಾಗ್ ತಕೊಂಡಿಲ್ಲ, ಏನಿಲ್ಲ. ಏನ್ ನಡಿಯತ್ತೆ ಅತ್ತ, ಮನೆಗೆ ಒಂದು ಇಲ್ಲ ಅತ್ತ, ಬ್ಯಾಗುಗಳು ಅವು ಏನೇನಾಗ್ತಾವ ಅಲ್ಲಿ ತಕೊಂಬಂದ್ ನಡಿ. ನಿನಗೆ ದುಡ್ಡು ಜಾಸ್ತಿ ಆಗ್ಯಾವ ಅಮ್ಮಣ್ಣಿ. ಸರಿ ಬಾ ಹೋಗೋಣ. ಏ ಪಾಪ, ಬಾಗ್ಲು ತೆಗ್ದಾಕಿ ಎಲ್ಲನ ಸುತ್ತಕ್ ಹೋದಿರ ಇಬ್ರು ಮಂತಾಗೆ ಇರ್ಬೇಕು. ಏನನ ಎಲ್ಲನ ಹೋಗಿದ್ರೆ ಬಂದ್ ಸರಿ ಬೀಳ್ತಾವ ಏಟು.
ಎಲ್ಲೂ ಹೋಗಲ್ಲ ಹೇಳಮ್ಮ, ಇಲ್ಲೇ ಇರ್ತೀವಿ. ಹ್ಮ್ ಹ್ಮ್ ಹೆಂಗ ಸದ್ಯನಪ್ಪ, ಸದ್ಯ ಅಲ್ಲಿ ಹೋಗಿ ಕಾಲು ಕೈ ತೊಳಸ್ಕೊಂಡು ಆ ಜನಗಳ ಸಂದೆಗೆ ಯಾರು ಬರ್ತಾರೆ? ಹ್ಮ್ ಹೆಂಗ ಮಂತಾಗಿ ಆರಾಮಾಗಿರ್ಬೋದತ್ತ. ಹ್ಞೂ ನಮ್ಮಿ, ನೀನ್ ಹೇಳೋದ್ ನಿಜಾನೇ. ಅಲ್ಲಿಗೆ ಹೋದ್ರೆ ನಮ್ಮ ಅಜ್ಜಿ ಅತ್ತಿನ್ ಬೇಡ ಇತ್ತಿನ್ ಬೇಡ, ಏ ದುಡ್ಡಿಲ್ಲ ಬಾರಪ್ಪಯ್ಯ ಅಂತೈತಿ. ಆಮೇಲೆ ಆ ಬ್ಯಾಗ್ ಹಿಡ್ಕ ಈ ಬ್ಯಾಗ್ ಹಿಡ್ಕ ಅಂತೈತಿ. ಹ್ಮ್ ಅಂತ ಎಷ್ಟು ಆರಾಮಾಗಿ ಆಡ್ಕೊಂಡಿರ್ಬೋದು. ಬಾರದ ನೀ ನಿನ್ನನ್ನೇ ನೆನ್ಪಿಸ್ಕೊಂತಿದ್ದೆ. ಆಹಾ, ಇಂಥವ್ ಹೇಳು ಅಂದ್ರೆ ಚೆನ್ನಾಗಿ ಕೇಳ್ತೀಯ. ಆ ನಮ್ಮ ಅಂತಕ್ ಮಾತ್ರ ಬರಲ್ಲ, ನಾನು ನಿಮ್ಮ ಅಂತಕ್ ಬರ್ಬೇಕು. ಹ್ಞೂನ್ಲ, ನೆನ್ಪಿಸ್ಕೊಂತಿದ್ದೆ. ಬೇಕಾರೆ ಅಮ್ಮಿನ್ ಕೇಳು. ಹ್ಞೂ ದಾನಿ, ನೆನ್ಪಿಸ್ಕೊಂತಿದ್ವಿ ನಾನು ಪ್ರವೀಣ. ಏನ್ ಗೊತ್ತೇನ ಪ್ರವೀಣ, ಆಲೆ ನಮ್ಮ ಮನೆಗೆ ಆ ಎರಡು ಕಬ್ಬು ಗೊತ್ತೆ, ಎರಡು ಕೋಲ್ ಕಬ್ಬು ಕಬ್ಬು ತಂದೈತೆ ನಮ್ಮ ಅಪ್ಪಯ್ಯ. ಮತ್ತೀಗ ಹ್ಮ್ ಇದು ಎಷ್ಟು ಗೊತ್ತಿಲ್ಲಪ್ಪ ಎಷ್ಟು ರೂಪಾಯಿ ಅಂತಂದು ಎಳ್ಳು ಬೆಲ್ಲ ತಂದೈತಿ. ಆಮೇಲೆ ಗೆಣಸು ಅರ್ಧ ಕೆಜಿ ತಂದೈತಿ, ಅವರೆಕಾಯಿ ಒಂದ್ ಕೆಜಿ ತಂದೈತಿ, ಮತ್ತೆ ಈ ಕಡಲೆಕಾಯಿ ಒಂದೂವರೆ ಕೆಜಿ ತಂದೈತಿ ಹಸೇದು. ನಮ್ಮ ಅಮ್ಮಯ್ಯ ಒಣಗಿರವನೆ ಬೇಸನ ಬಿಡು ಅಂತ, ಏ ಪಾಪ ಬೇಡ ಹಸೇವೆ ತಂದು ಬೇಸನ, ಒಣಗಿರವ್ ಯಾರು ಬೇಸ್ತಾರೆ ಚೆನ್ನಾಗಿರಲ್ಲ ಅಂತ ಅಂತು ಎಲ್ಲ ತಂದೈತಿ ಗೊತ್ತೇ. ಹಂಗೆ ಬಟ್ಟೆ ತಂದೈತಿ. ಹ್ಮ್ ಹ್ಮ್ ಅಪ್ಪಣ್ಣಿ, ನಮ್ಮ ಅಜ್ಜಿನೂ ನಮ್ಮ ಅಮ್ಮ ಇವಾಗ ಹೋದ್ರು ಗೊತ್ತೇ, ಅವರು ತಕೊಂಬರ್ತಾರೆ ಎಲ್ಲನ. ಹಂಗ ನಮಗೂ ಒಂದೊಂದ್ ಜೊತೆ ಬಟ್ಟೆ ತಕೊಬರ್ತೀವಿ ಅಂತ ಹೇಳೋರಿ. ನಮ್ಮನ್ನ ಕರೆದ್ರು, ಹೋಗ್ಲಿಲ್ಲ, ಯಾರು ಹೋಗ್ತಾರೆ ಅಂತಂದು. ಆಮೇಲೆ ಅವರೆಕಾಯಿ ನಮ್ಮ ಹೊಲ್ದಾಗೆ ಒಂದ್ ಈಟ್ ಅಲ್ವೇ ಇರೋದು, ನಾನು ನಿನ್ನೆ ಜಗಳ ಮಾಡಿದ್ದೆ. ಅದಕ್ಕೆ ನಮ್ಮ ಅಜ್ಜಿ ತಕೊಂಬರ್ತೀನಿ ಅಂತಂದು ನಮ್ಮ ಅಮ್ಮ ಏನೂ ನಮ್ಮ ಅಜ್ಜಿ ಹೋಗ್ಯಾರಿ. ನಾಳೆಗೆ ಹಂಗ ಬಿಡಪ್ಪ, ಮೂರು ಜನನೇ ಹೊಸ ಬಟ್ಟೆ ಇಕ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಬರೋಣ. ಹ್ಮ್ ಸರಿ ಆಯ್ತು ಹೇಳು. ನನಗಂತೂ ಸಖತ್ತು ಖುಷಿ ಆಗ್ತೈತಪ್ಪ, ಸಂಕ್ರಾಂತಿ ಹಬ್ಬ ಅಲ್ವೇ ನಾಳೆಗೆ. ಹ್ಮ್ ನಾನು ಎಳ್ಳು ಬೆಲ್ಲ ಚೆನ್ನಾಗಿ ತಿಂತೀನಿ, ಆಮೇಲೆ ಇಲ್ಲಿಗೂ ತಕೊಂಬತ್ತೀನ. ಯೋಯ್ ಕಿರಣ, ನಂಗೆ ಎಳ್ಳು ಬೆಲ್ಲದೊಳಗೆ ಹ್ಮ್ ಸಣ್ಣ ನಾವು ಪಪ್ಪರ್ಮೆಂಟ್ ತರ ಇರ್ತಾವಲ್ಲ, ಹ್ಮ್ ಬಿಳೆವು ಕೆಂಪಂದವು ಕಲರ್ ಕಲರ್ ಅವು ಅಂದ್ರೆ ನಂಗೆ ಸಖತ್ ಇಷ್ಟ. ಅವನ್ನ ಆಯ್ಕೊಂಡು ಸಪ್ರೇಟಾಗಿ ತಿಂತೀನಿ ಗೊತ್ತೇ ನಾನು, ಎಂತ ಚೆನ್ನಾಗಿರ್ತಾವಂತ. ನನಗೂ ಅಷ್ಟೇ ಕಣೆ, ಅವು ಇಷ್ಟ, ಮತ್ತೆ ಕಲ್ಸಕ್ರೆ ಅಂತವು ಅವು ಇಷ್ಟ, ನಾನು ತಿಂತೀನಿ. ಎಳ್ಳು ಅಷ್ಟೊಂದು ಇಷ್ಟ ಇಲ್ಲ. ನನ್ಗಂತೂ ಎಲ್ಲಾನು ಇಷ್ಟನಪ್ಪ, ಚೆನ್ನಾಗಿ ತಿಮ್ಮದು. ಎಲ್ಲಾರ ಮನೆಗೂ ನಾಳೆಗೆ ಅವರೆಕಾಯಿ ಸಿಪ್ಪೆ ಕಡಲೆಕಾಯಿ ಸಿಪ್ಪೆ ಮನೆ ಮುಂದೆ ಎಲ್ಲ ಅಲ್ಲೇ ಬಿದ್ದಿರ್ತವೆ. ನಮ್ಮ ಮನೆಗಂತೂ ಸಂಕ್ರಾಂತಿ ಹಬ್ಬ ಜೋರು, ಎಲ್ಲರ ಮನೆಗೂ ಸಂಕ್ರಾಂತಿ ಹಬ್ಬ ಜೋರೇ ಇರ್ತೈತೆ. ಮುಂಚಿತವಾಗಿ ನಮ್ಮೂರು ಜನದ ಕಡೆಯಿಂದನೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಾಳೆ ಭೇಟಿಯಾಗೋಣ, ಬಾಯ್ ಬಾಯ್. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.